ಹೊಣೆಯನ್ನ ಮುಖ್ಯಮಂತ್ರಿಗಳೇ ಹೊರಬೇಕು, ಬೇರೆ ಯಾರು ಹೊರಲಿಕ್ಕೆ ಸಾಧ್ಯ ಇಲ್ಲ ಇದನ್ನ. ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ವಿಧಾನಸೌಧ ತನಕ ಇವತ್ತು ಕೂಗ್ತಾರೆ ಅಂತಂದ್ರೆ ಇದರ ಹೊಣೆಯನ್ನ ಯಾರು ಹೊರಬೇಕಾಗಾದ್ರೆ? ಇವತ್ತು ನಲವತ್ತ ಏಳರಲ್ಲಿ ಜಾತಿಯ ಹೆಸರಿನಲ್ಲಿ ದೇಶವನ್ನ ವಿಭಜನೆ ಮಾಡಿದ್ರು ಇದೇ ಕಾಂಗ್ರೆಸ್.
ನೋಡಿ, ಮತ್ತೆ ನೀವು ರಾಜ್ಯಕ್ಕೆ ತರ್ಲಿಕ್ಕೆ ಹೋಗ್ಬೇಡಿ.
ಭಯೋತ್ಪಾದನೆ ಹೆಸರಿನಲ್ಲಿ ದೇಶ ವಿಭಜನೆ ಆಯಿತು.
ನೀವು ರಾಜ್ಯಕ್ಕೆ ಯಾಕೆ ತರ್ತೀರಿ?
ವಿಭಜನೆ ಆಗ್ತಾ ಇದೆ ಇವತ್ತು.
ನೀವು ವಿಚಾರ ಮಾತಾಡಿ. ನೀವು ನೀವು ನೈನ್ ನೀವು ಕೂತಿದ್ದೀರಾ, ನೀವು ಇದನ್ನ ನೀವು ಸಬ್ಜೆಕ್ಟ್ ಮಾತಾಡುವ ಬದಲು ಏನು ಅಂತ ಮಾತಾಡ್ತೀರಿ?
ದೇಶವನ್ನ ವಿಭಜನೆ ಮಾಡಿದ್ದೇ ಕಾಂಗ್ರೆಸ್ ಅದರ ಇವತ್ತಿದು, ಅದರ ಭಾಗ ಇವತ್ತಿದು.
ಅದ್ರಲ್ಲಿ ಅಗತ್ಯ ಉಂಟಾ? ಅಲ್ಲಿ ಅವರೆಲ್ಲ ಕೇಳ್ತಾ ಅವರೆಲ್ಲ ಕೇಳ್ತಾ ಇದ್ದಾರೆ, ನೀವ್ ಯಾಕೆ ಮಾತಾಡ್ತೀರಾ ಇದರಲ್ಲಿ?
ನೀವು ನೀವು
ಅವರೆಲ್ಲ ಸಮಾಧಾನ ಕೇಳ್ತಾ ಇಲ್ವಾ? ಮತ್ತೆ ಅವ್ರ ಸಮಾಧಾನ ರಾಜ್ಯಕ್ಕೆ ಯಾಕೆ ತರ್ಬೇಕು ನೀವು?
ಊಹೆಗಳ ಮೇಲೆ, ಅಜಂಪ್ಷನ್ಗಳ ಮೇಲೆ.
ಹಾಗೆ ಹೇಳಿದ್ರೆ ರಾಜ್ಯಕ್ಕೆ ತರ್ಬೇಕು, ನಿಮ್ಮ ನಿಮ್ಮ ವಿಚಾರ ಹೇಳಿ ಅಂತ ಹೇಳಿ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷ ಅಧ್ಯಕ್ಷರೇ ಅಧ್ಯಕ್ಷರೇ ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ಮತ್ತೆ ಅವ್ರು ಸುಮ್ಮನೆ ಕೂತ್ಕೊಳ್ತಾರ? ನಿಮ್ಗೆ ಯಾರು ನಿಮ್ಮ ಘಟನೆ ಬಗ್ಗೆ ಸೀರಿಯಸ್ ಆಗಿ ಮಾತಾಡಿ, ಅದು ಬಿಟ್ಟು ಪಾಲಿಟಿಕ್ಸ್ ಆಗಿ ಮಾತಾಡ್ತೀರಿ ಇಲ್ಲಿ.
ಈ ಕಾಂಗ್ರೆಸ್ನ ಕಾಂಗ್ರೆಸ್ಸಿನ ಮಾನಸಿಕತೆ ಏನು ಅಂತ ಕೇಳಿದ್ರೆ,
ನೀವು ಹೇಳ್ಬೇಕಾದ್ರೆ ಸಮಸ್ಯೆ ಆಗ್ತದೆ ಇಲ್ಲಿ. ಅಲ್ಲಿ ಕಾಂಗ್ರೆಸ್ ನೋಡಿ, ಮತ್ತೆ ನೀವು ಕಾಂಗ್ರೆಸ್ ಬಿಜೆಪಿ ಅಂತ ಯಾಕೆ ಮಾಡ್ತೀರಿ? ವಿಚಾರ ತಂದು ನೀವು ಏನಂತ ಹೇಳಿ ವಿಚಾರ ತರುವಂತ ವಿಚಾರ ಮಾಡಿ.
ಅಲ್ಲಲ್ಲ,
ನಿಮ್ಗೆ ಬಹುಶಃ ಇದ್ರಲ್ಲಿ ನೈಜ ಕಾಲೇಜ್ ಇದ್ರೆ ಸಬ್ಜೆಕ್ಟ್ ಬಗ್ಗೆ ಚರ್ಚೆ ಮಾಡಿ.
ತಣ್ಣಗೆ ಹಾಕ್ಲಿ, ಯಾಕಂತ
ನಿಮ್ಗೆ ಬರೇ ರಾಜಕೀಯ ಮಾಡ್ಬೇಕು, ಇವತ್ತು ಕಾಲೇಜ್ ಇಲ್ಲ ಅಂತ ಏನ್ ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ. ಮಾತಾಡ್ಲಿಕ್ಕೆ ಎಲ್ಲ ಅವಕಾಶ ಮಾಡಿ ಕೊಟ್ಟಿದ್ದಾರೆ, ಎಲ್ಲ ಕೇಳ್ತಿದ್ದಾರೆ, ನೀವು ಚೆನ್ನಾಗಿ ಮಾತಾಡ್ತೀರಿ. ಪಾಲಿಟಿಕ್ಸ್ ಯಾಕೆ ಇದ್ರಲ್ಲಿ?
ಅಲ್ಲ, ನೀವು ಸುಮ್ನೆ ಕೂತ್ಕೊಳ್ಬೇಕಲ್ಲ.
ನೀವು ಮತ್ತೆ ನೀವು ಪಾಲಿಟಿಕ್ಸ್ ಅಂತ ನೀವು ಅನಗತ್ಯವಾಗಿ ತಂದ್ರೆ ಸರ್ ಆಗ್ತದ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.